ಹರೇ ಶ್ರೀನಿವಾಸ. ಇವತ್ತು ನಾನು ದೇವ್ರದ್ದು ಬೆಳ್ಳಿ ಉಪಕರಣೆ ಹೆಂಗೆ ತೊಳಿಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವೆಲ್ಲ ಯೂಸ್ ಮಾಡಿಟ್ಟಿದ್ದಾವೆ. ಇವನ್ನ ತೊಳ್ಕೊಬೇಕಾದ್ರೆ ಏನು ಮಾಡಬೇಕು, ಮೊದಲ ಒಂದು ಸ್ವಲ್ಪ ಒಂದು 8-10 ಎಲೆ ಹುಣಸೆಹಣ್ಣು ನೆನೆ ಹಾಕಿಟ್ಕೊಂಡಿನಿ. ಹುಣಸೆಹಣ್ಣು, ಆಮೇಲೆ ಸಬೀನಾ ಪೌಡ್ರ್ ತೊಗೊಂಡಿನಿ. ಈ ಸಬೀನಾ ಪೌಡ್ರ್ ಏನದಲ್ಲ, ಇದ್ರಾಗ ಎರಡು ಥರ ಬರ್ತದೆ, ಡೂಪ್ಲಿಕೇಟು ಬರ್ತದೆ. ಡೂಪ್ಲಿಕೇಟ್ ತೊಗೋಬೇಡ್ರಿ, ಅದು ಸ್ವಲ್ಪ ಡಾರ್ಕ್ ಬ್ರೌನ್ ಇರ್ತದೆ, ಇದು ಲೈಟ್ ಕಲರ್ ಇರ್ತದೆ. ಅದಕ್ಕೆ ಲೈಟ್ ಕಲರ್ ಸಬೀನಾನೇ ತೊಗೋರಿ. ಅದ್ರೊಳಗೆ ಏನು ಮಾಡ್ತೀನಿ ನೋಡಿ, ಇದು ಹುಣಸೆಹಣ್ಣು ಇದೆಲ್ಲ ಸ್ಮ್ಯಾಶ್ ಮಾಡ್ತೀನಿ. ಈಗ ನೋಡಿ, ಇದನ್ನು ನೀಟಾಗಿ ನಾನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿನಿ. ಇದನ್ನೇನದಲ್ಲ ಇದ್ರೊಳಗೆ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ನಾನು. ನಾವು ಪೀತಾಂಬರಿ ಒಟ್ಟ ಯೂಸ್ ಮಾಡೋದಿಲ್ಲ. ಇಲ್ಲಿ ನೋಡಿ, ಇದನ್ನೇನದಲ್ಲ ಮಿಕ್ಸ್ ಮಾಡಿ ಇದ್ರಾಗ ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕು ನಾವು ಯೂಸ್ ಮಾಡ್ಕೋಬೋದು. ನೋಡಿ, ಒಂದು ಪಫ್ ಆದರೂ ತೊಗೊಳ್ಳಿ, ಇಲ್ಲ ಅಥವಾ ನಿಮ್ಮ ಕೈಲೇ ತಿಕ್ಕೋತಿದ್ರು ತಿಕ್ಕೋಬೋದು. ಇದನ್ನೊಂದು ಸ್ವಲ್ಪ ಪೇಸ್ಟ್ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇದು ಪೇಸ್ಟ್ ಮಿಕ್ಸ್ ಮಾಡಿಕೊಂಡು ಇಲ್ಲಿ ನೋಡಿ ಈ ಥರ ಆಗ್ತದೆ. ಇದನ್ನೇನದಲ್ಲ, ಇದರಲ್ಲೇ ಹಿತ್ತಾಳಿ ಮತ್ತು ತಾಮ್ರನು ಹಿಂಗೆ ಮಾಡಿ ತೊಳೆದ್ರೂ ಸ್ವಚ್ಛ ಆಗ್ತಾವ. ಈಗ ನೋಡಿ, ಈಗ ನೋಡಿ ಈ ಥರ ಎಲ್ಲ ಪೇಸ್ಟ್ ಮಾಡಿಕೊಂಡು ಇವನ್ನೆಲ್ಲ ನಾನು ತೊಳ್ಕೊತೀನಿ. ಅಂದರೆ ಇವು ಸಣ್ಣ ಸಣ್ಣ ಭಾಂಡಿಗಳೊಳಗೆ ಅದು ಪಫ್ ಹೋಗಂಗಿಲ್ಲ ಅಂಥೇಳಿ ನಾನು ಕೈಲಿ ತೊಳಿಲಿಕತ್ತೀನಿ. ನಿಮ್ಮ ದೊಡ್ಡ ಭಾಂಡಿ ಇದ್ರೆ ನೀವೇನದ ಪಫ್ ಹಚ್ಚಿ ತೊಳಿಬೋದು, ತಿಕ್ಬೋದು. ತಿಕ್ಕೊಂಡೇನದ ಭಾಂಡಿ ತೊಳ್ಕೊಬೋದು. ಇದರಿಂದ ಶೈನಿಂಗು ಹೋಗಂಗಿಲ್ಲ ಬೆಳ್ಳಿದು, ಇದೇ ಥರ ಇರ್ತದೆ. ನಾ ಈ ಥರ ಮಾಡ್ಲಿಕ್ಕತ್ತು 8-10 ವರ್ಷ ಆಯ್ತು. ನಾ ಯಾವುದು ಪೌಡ್ರು ಲಿಕ್ವಿಡು ಯಾವುದು ಯೂಸ್ ಮಾಡಂಗಿಲ್ಲ. ಇದನ್ನೇ ಹಾಕಿ ನಾನು ಬೆಳ್ಳಿ ಭಾಂಡೆ ಮತ್ತು ಹಿತ್ತಾಳಿ ತಾಮ್ರ ಎಲ್ಲ ಸ್ವಚ್ಛಗೆ ತೊಳ್ಕೊ. ನೋಡಿ, ಇದನ್ನು ಯೂಸ್ ಮಾಡೋದ್ರಿಂದ ಯಾವುದು ಕೆಮಿಕಲ್ ಇರೋ ಲಿಕ್ವಿಡ್ ಯೂಸ್ ಮಾಡಲಿಯೋದು ಅವಶ್ಯಕತೆ ಹತ್ತೋದಿಲ್ಲ. ಅದನ್ನು ಕೆಮಿಕಲ್ ಇರೋ ಲಿಕ್ವಿಡ್ ಅಥವಾ ಯಾವುದೇ ಅಥವಾ ಪೌಡ್ರ್ ಯೂಸ್ ಮಾಡಿದ್ರೆ ಬೆಳ್ಳಿ ಸವಿತದ. ಅದಕ್ಕೆ ಇದರಿಂದ ಏನೂ ಸವಿಯೋದಿಲ್ಲ, ಏನೂ ಆಗೋದಿಲ್ಲ. ಸೊ ನಾ ಈ ಥರ ಬೆಳ್ಳಿ ಭಾಂಡೆ ಎಲ್ಲ ತಿಕ್ತೀನಿ.
ನೋಡಿ, ಎಲ್ಲ ಬೆಳ್ಳಿದು ಈಸಿಯಾಗಿ ನಾನು ಎಲ್ಲ ತಿಕ್ಕಿನಿ. ಈಗೇನಾದ್ರ ಇವನ್ನ ತೊಳ್ಕೊಂಬರೋಣ ಬನ್ನಿ. ಈಗ ನೋಡಿ, ಇದು ಸಬೀನಾ ಮತ್ತು ಲಿಂಬೆ ಹುಣಸೆ ಹಣ್ಣಿಂದು ಇದು ಮಾಡ್ಕೊಂಡೆಲ್ಲ, ಅದ್ರೊಳಗೂ ಸ್ವಲ್ಪ ನೋಡ್ರಿ, ಇಲ್ಲಿ ನೋಡಿ, ಹಿತ್ತಾಳೆ ಸ್ವಚ್ಛ ಆಗ್ತಾವ. ಇದೇ ಥರ ತಾಮ್ರ ಕೂಡ ನೀವು ತಿಕ್ಕೋಬೋದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈಗ ನೋಡಿ, ಇವೆರಡು ತೋರಿಸಿದಿಲ್ಲ ಅಂತ ನಾನು ನಿಮ್ಗೆ ಇವನು ಎರಡು ತೋರಿಸಿದೆ. ಈಗೇನದ ಇವನ್ನಿಷ್ಟು ತೊಳ್ಕೊಂಡು ತೋರಿಸ್ತೀನಿ ನೋಡಿ. ನೋಡಿ, ಎಷ್ಟು ಸ್ವಚ್ಛ ಆಗ್ತಾವ. ಇದೇ ಥರ ಇದನ್ನು ನೋಡಿ, ಇಲ್ಲ ಎಷ್ಟು ಸ್ವಚ್ಛ ಆಗ್ತಾವ. ಇದೇ ಥರ ನಾ ಎಲ್ಲ ಭಾಂಡಿ ತೊಳೆದು ಇಡ್ತೀನಿ. ಈಗ ನೋಡಿ, ಎಲ್ಲ ತೊಳೆದೀನಿ. ಇವನ್ನೇನದ ನೀಟಂಗೆ ಒಂದು ಕಾಟನ್ ಬಟ್ಟೆಲೇ ಒರೆಸ್ತೀನಿ. ನೋಡಿ, ಎಲ್ಲ ತೊಳ್ಕೊಂಬಂದೀನಿ. ಇಷ್ಟು ನೀರೆಲ್ಲ ಜಾಣ್ಯವ. ಇಲ್ಲಿ ನೋಡಿ, ಒಂದು ಕಾಟನ್ ಬಟ್ಟೆ ತೊಗೊಂಡು ನೀಟಂಗೆ ಒಣ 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 ಒರೆಸಿ ಡಬ್ಬಾಕ್ಬಿಡ್ಬೇಕು. ಈಗ ನೋಡಿ, ಎಲ್ಲ ಭಾಂಡಿ ನಾನು ಬೆಳ್ಳಿ ಭಾಂಡಿ ದೇವ್ರದೆಲ್ಲ ತೊಳೆದಿಟ್ಟಿನಿ. ನೋಡಿ, ಎಲ್ಲ ನೀಟಾಗ್ಯಾವ. ನೀವು ಇದೇ ಥರ ಮನೆ ಒಳಗೆ ಸಬೀನಾ ಯೂಸ್ ಮಾಡಿ ಮತ್ತು ಹುಣಸೆಹಣ್ಣು ಯೂಸ್ ಮಾಡಿ ಎಲ್ಲ ಥರ ಭಾಂಡಿ ತೊಳ್ಕೊಬೋದು. ಅದಕ್ಕೆ ನಾನು ಒಂದಿಬ್ಬರು ಮೂರು ಮಂದಿ ಕೇಳಿದ್ದಕ್ಕೆ ನಾ ಈ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ.